ಸೊ ನಾನು ಫಸ್ಟ್ ನಿಮಗೆ ಡೆಡ್ ಲಿಫ್ಟ್ ತೋರಿಸಿದ್ದೀನಿ, ಕ್ಲೀನ್ ಆ್ಯಂಡ್ ಪ್ರೆಸ್ ಮತ್ತು ಡೆಡ್ ರೋ. ಸೊ ಇದು ಮೂರು ಎಕ್ಸಸೈಸ್ ನಿಮ್ಮ ಬ್ಯಾಕಿಗೆ, ನಿಮ್ಮ hamstring, low back, mid back, upper ಬ್ಯಾಕಿಗೆ ತುಂಬ ಸ್ಟ್ರೆಂಥನಿಂಗ್ ಮಾಡುತ್ತೆ. ಸೊ ಮತ್ತು ನಿಮ್ಮ ಅಬ್ಡಾಮಿನಲ್ ಮಸಲ್ ಸಹ ಅದರಲ್ಲಿ ಸ್ಟ್ರಾಂಗ್ ಆಗುತ್ತೆ. ತುಂಬ ಸುಲಭವಾಗಿ, ತುಂಬ ಸರಳವಾಗಿ ಯಾವ ಥರ ನೀವು ನಿಮ್ಮ ಅಬ್ಡಮನ್ ಮತ್ತು ಬ್ಯಾಕಿಗೆ ಬರೀ ಒಂದೇ ಎಕ್ಸಸೈಸ್ನಲ್ಲಿ ಸ್ಟ್ರೆಂಥನ್ ಮಾಡಬಹುದು, ಅದು ನಾನು ನಿಮಗೆ ಸಿಂಪಲ್ ಆಗಿ ತೋರಿಸಿಕೊಡ್ತೀನಿ. ಸೊ ಅದಕ್ಕೆ ನೀವು ನಿಮ್ಮ ನೀಲ್ ಡೌನ್ ಮಾಡಿ. ನಾವು ಇದಕ್ಕೆ ಪ್ಲ್ಯಾಂಕ್ ಪೊಸಿಷನ್ ಅಂತ ಹೇಳ್ತೀವಿ. So place your palms shoulder width apart, legs back, your hips and shoulders in line. So simple ಆಗಿ ನೀವು 15 ಸೆಕೆಂಡ್ಸ್ ಹೋಲ್ಡ್ ಮಾಡಿ, 30 seconds, 45 seconds, 1 minute. So ಈ ಹೋಲ್ಡಿಂಗ್ ನೀವು ಎಷ್ಟು ಇನ್ಕ್ರೀಸ್ ಮಾಡ್ತೀರಾ, ಇದು ಕಂಪ್ಲೀಟ್ ನಿಮ್ಮ ಓವರ್ ಆಲ್ ಬಾಡಿಗೆ ಎಕ್ಸಸೈಸ್. ಇದರಲ್ಲಿ ನಿಮ್ಮ ಶೋಲ್ಡರ್ನು ಇನ್ವಾಲ್ವ್ ಇದೆ, ನಿಮ್ಮ ಬ್ಯಾಕ್ ಇನ್ವಾಲ್ವ್ ಇದೆ, ನಿಮ್ಮ ಅಬ್ಡಮನ್, ನಿಮ್ಮ ಲೆಗ್ಸ್. ಇದು ಕಂಪ್ಲೀಟ್ ಒಂದು ಕಂಪೌಂಡ್ ಎಕ್ಸಸೈಸ್. ಸೊ ಇದರಲ್ಲಿ ನಿಮ್ಮ ಅಬ್ಡಮನ್ ಮತ್ತು ಬ್ಯಾಕ್ ಮಸಲ್ಸ್ ಏನಿದೆ ತುಂಬ ಸ್ಟ್ರೆಂತ್ ಆಗುತ್ತೆ. ಸೊ ಇದು ಒಂದು ಮೆಥಡ್. ಇದರಲ್ಲೇ ನಾವು ಸ್ವಲ್ಪ ಡಿಫ್ರೆಂಟ್ ವೇರಿಯೇಷನ್ ನಾವು ಮಾಡ್ತೀವಿ. ಸೊ ವೇರಿಯೇಷನ್ನಲ್ಲಿ ನೀವು ನಿಮ್ಮ ಹ್ಯಾಂಡ್ ಲಿಫ್ಟ್ ಮಾಡಿ, ಡೌನ್ ಮಾಡಿ, 2 down, 3, 4, 5, 6. So ಇದೇ ಥರ ನೀವು ಲೆಗ್ನು ಲಿಫ್ಟ್ ಮಾಡ್ಬೋದು. 1, 2, 3, 4, 5, 6. ನಿಮ್ಮ ಕೌಂಟ್ ನೀವು ಇನ್ಕ್ರೀಸ್ ಮಾಡ್ಬೋದು. ನಿಮ್ಮ ಹ್ಯಾಂಡ್ ಲಿಫ್ಟ್ ಮಾಡುವಾಗ ಕೌಂಟ್ ಇನ್ಕ್ರೀಸ್ ಮಾಡಿ, ಲೆಗ್ ಲಿಫ್ಟ್ ಮಾಡುವಾಗ ಸಹ ನೀವು ಕೌಂಟ್ ಇನ್ಕ್ರೀಸ್ ಮಾಡ್ಬೋದು. ಇದರಲ್ಲಿ second variation, close your fist, ನಿಮ್ಮ forearms down, knees off, hips in line with the shoulders. ಇದೂ ಸಹ ನೀವು 15 ಸೆಕೆಂಡ್ಸ್ ಹೋಲ್ಡ್, ಇಲ್ಲಾಂದರೆ 30 ಸೆಕೆಂಡ್ಸ್, 45 ಸೆಕೆಂಡ್ಸ್, ಇಲ್ಲಾಂದರೆ 1 ಮಿನಿಟ್. ನೀವು ಎಷ್ಟು ಇನ್ಕ್ರೀಸ್ ಮಾಡಿದ್ದೀರಾ ಅದು ನಿಮ್ಮ ಮೇಲೆ ಡಿಪೆಂಡ್ ಇದೆ. ನಿಮ್ಮ ಕೌಂಟ್ ಎಷ್ಟು ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಟೈಮಿಂಗ್ ಎಷ್ಟು ಇನ್ಕ್ರೀಸ್ ಆಗುತ್ತೆ, ಅಷ್ಟೇ ನಿಮ್ಮ ಬ್ಯಾಕ್ ಮತ್ತು ಅಬ್ಡಮನ್ಗೆ, ನಿಮ್ಮ ಮಸಲ್ಸ್ ಅಬ್ಡಮನ್ ಮತ್ತು ಬ್ಯಾಕಿಂದು ಸ್ಟ್ರೆಂತ್ ಆಗುತ್ತೆ. ಇದರಲ್ಲಿ ಸಿಂಪಲ್ ವೇರಿಯೇಷನ್ಸ್ ನಾನು ತೋರಿಸ್ತೀನಿ. Elbows out, knees off, cross your legs and take slowly right arm off. ಇದಕ್ಕೆ ನಾವು ಸೈಡ್ ಫೋರ್ ಆರ್ಮ್ ಪ್ಲಾಂಕ್ ಹೇಳ್ತೀವಿ. 2 other side, left, 3, 4, 5, 6, 7, 8, 9, 10. Slowly come back. ಇದು ಒಂದು ಸಿಂಪಲ್ ವೇರಿಯೇಷನ್ ಇದರಲ್ಲಿ. ಸೊ ಇದರಲ್ಲಿ ಮತ್ತೆ ಸ್ವಲ್ಪ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ. ಇದಕ್ಕೆ ನಾವು ಟ್ರಾವೆಲಿಂಗ್ ಪ್ಲಾಂಕ್ ಅಂತ ಹೇಳ್ತೀವಿ. Up on your palm, slowly down on forearm, down and up, 2, down and up, 3, 4, last 5. So ನಾನು ರೈಟ್ ಸೈಡಿಂದ ಶುರು ಮಾಡಿದೆ. ಸೊ ಸೇಮ್ ಅದೇ 5 ಕೌಂಟ್ಸ್ ನೀವು ಲೆಫ್ಟ್ ಸೈಡಿಂದ ಶುರು ಮಾಡಿ ಆ್ಯಂಡ್ ಲೆಫ್ಟ್ ಸೈಡಿಗೆ ಎಂಡ್ ಮಾಡಿ. ಇದು ಒಂದು ವೇರಿಯೇಷನ್ ಆಯ್ತು ಇದರಲ್ಲಿ. ಮತ್ತೊಂದು ಸಿಂಪಲ್ ವೇರಿಯೇಷನ್ ಇದೆ. ನಿಮ್ಮ ಫೋರ್ ಆರ್ಮ್ ಎಲ್ಬೋಸ್ ಔಟ್ ಮಾಡಿ, ಹಿಪ್ಸ್ ಶೋಲ್ಡರ್ ಲೈನ್ ಸ್ಲೋಲಿ ನಿಮ್ಮ tap a fingers and back. 2, tap, 3, 4, 5, 6. So ಇದರಲ್ಲಿ ನೀವು ಮತ್ತೆ ಕೌಂಟ್ಸ್ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಬ್ಯಾಕ್ ಪೇನ್ ಕಡಿಮೆ ಮಾಡಬೇಕಂದ್ರೆ ನಿಮ್ಮ ಅಬ್ಡಾಮಿನಲ್ ಮಸಲ್ಸ್ ಮತ್ತು ನಿಮ್ಮ ಬ್ಯಾಕ್ ಮಸಲ್ಸ್ ಯಾವಾಗಲೂ ಸ್ಟ್ರಾಂಗ್ ಇರಬೇಕು. ಈಗ ತುಂಬ ಲೇಡೀಸ್ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಬ್ಯಾಕ್ ಪೇನಿಂದ ಸಫರ್ ಆಗ್ತಾರೆ, ಮತ್ತು ಆಫ್ಟರ್ ಪ್ರೆಗ್ನೆನ್ಸಿ ಸಹ ಬ್ಯಾಕ್ ಪೇನಿಂದ ಸಫರ್ ಆಗ್ತಾರೆ. ಅವರಿಗೆ ಪ್ರೀ ನ್ಯಾಟಲ್ ಮತ್ತು ಪೋಸ್ಟ್ ನ್ಯಾಟಲ್ ಅಂತ ಎಕ್ಸಸೈಸ್ ರುಟೀನ್ಸ್ ನಾವು ಹೇಳಿಕೊಡ್ತೀವಿ. ಸೊ ಅದೇ ಥರ ಏಜಿಂಗ್ ಫ್ಯಾಕ್ಟರ್ನಲ್ಲಿ ಅಬೌವ್ 50 ಇಯರ್ಸ್, ಅಬೌವ್ 60 ಇಯರ್ಸ್ ತುಂಬ ಜನ ಮಸಲ್ ವೀಕ್ನೆಸ್ಸಿಂದ ಮತ್ತು ಹೆರಿಡೇಟ್ರಿಯಿಂದ ಮತ್ತು ಏಜಿಂಗ್ ಫ್ಯಾಕ್ಟ್ರಿಯಿಂದ ಪ್ರಾಬ್ಲಮ್ನಲ್ಲಿ ಇರ್ತಾರೆ. ಅವ್ರಿಗೆ ಸಹ ನಾವು ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ ಮಾಡ್ತೀವಿ. ನಾನು ಬ್ಯಾಕ್ ಪೇನಿಗೆ ಸಿಂಪಲ್ ಆಗಿ ಏನೇನೋ ಎಕ್ಸಸೈಸ್ ಹೇಳಿಕೊಟ್ಟಿದ್ದೀನಿ, ಚೇರ್ ಮೇಲೆ, ಮ್ಯಾಟ್ ಮೇಲೆ, ಮತ್ತು ಡಂಬಲ್ಸ್ ಇಲ್ಲಾಂದರೆ ಬಾಬಲ್ ಯೂಸ್ ಮಾಡಿ ಯಾವ ಥರ ನೀವು ಮಾಡ್ಬೋದು. ಸೊ ನೀವು ಮನೆಯಲ್ಲಿ ಸಹ ಅದು ಪ್ರಾಕ್ಟೀಸ್ ಮಾಡ್ಬೋದು. ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ನಿಮಗೆ ಹಿಪ್ ಜಾಯಿಂಟ್ ಬಗ್ಗೆ ನಾನು ಎಕ್ಸಸೈಸ್ ಹೇಳಿಕೊಡ್ತೀನಿ. ಮೊಬಿಲಿಟಿ ಯಾವ ಥರ ಮಾಡಬೇಕು, ಹಿಪ್ ಜಾಯಿಂಟ್ಗೆ ಸ್ಟ್ರೆಂತ್ ಯಾವ ಥರ ಮಾಡಬೇಕು, ಹಿಪ್ ಜಾಯಿಂಟ್ಗೆ ಕಂಡೀಷನಿಂಗ್ ಯಾವ ಥರ ಮಾಡ್ಬೋದು, ಮತ್ತು ಹಿಪ್ ಜಾಯಿಂಟ್ಗೆ ಸ್ಟ್ರೆಚಿಂಗ್ ಯಾವ ಥರ ಮಾಡ್ಬೋದು, ಅದರಲ್ಲಿ ಇಂಜುರೀಸ್ಗೆ ಯಾವ ಥರ ರಿಕವರಿ ಮಾಡ್ಬೋದು, ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹೇಳ್ತೀನಿ.